ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಡಾಕ್ಟರ್ ತಿಪ್ಪೇಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ತರೀಕೆರೆ ಬುಕ್ಕಾಂಬುದ್ದಿ ಹತ್ರ ಮರ್ಸನಕೆರೆ ಅಂಥೇಳಿ ಗೋಪಿಕೃಷ್ಣ ಅಂಥೇಳಿ ಇವ್ರ ತೋಟಕ್ಕೆ ಬಂದಿದ್ವಿ. ಇವ್ರಿಗೆ ನಾವು ಡಿಸೆಂಬರ್ ಮೊದಲನೇ ವಾರದಲ್ಲಿ ಸ್ಪ್ರೇ ಮಾಡಿಸಿದ್ವಿ, ಡಿಸೆಂಬರ್ ಕೊನೆ ವಾರದಲ್ಲಿ ಗೊಬ್ಬರಗಳನ್ನು ಹಾಕ್ಸಿದ್ವಿ. ಇದು ನಾಲ್ಕರಿಂದ ನಾಲ್ಕು ವರ್ಷ ಕಳೆದು ಐದನೇ ವರ್ಷ ಕಾಲಿಡ್ತಿರೋ ತೋಟ. ನಾವು ಡಿಸೆಂಬರ್ ಟೈಮಿಗೆ ಬಂದಾಗ ಮರಗಳು ತುಂಬಾ ಹಾಳಾಗಿತ್ತು, ಗರ್ಭನೂ ಇರಲಿಲ್ಲ, ಗೊನೆಯೂ ಇರಲಿಲ್ಲ. ಫೋನ್ ಮಾಡಿದರು. ಇವತ್ತು ಅವ್ರ ತೋಟ ವಿಸಿಟಿಗೆ ಬಂದ್ವಿ. ಅವರು, ಅವ್ರ ಕೆಲಸದವರು, ಅವ್ರ ಅಣ್ಣಂದರು ಎಲ್ಲ ಬಂದಿದ್ದೀವಿ ತೋಟಕ್ಕೆ. ಎರಡು ಎರಡೂವರೆ ತಿಂಗಳಲ್ಲಾಗಿರೋ ಕನ್ವರ್ಷನ್ಸ್ ಇದು. ಡಿಸೆಂಬರಿಗೆ ಕೊಟ್ಟಿದ್ದೀವಿ. ಇವತ್ತು ಜನವರಿ, ಫೆಬ್ರವರಿ, ಮಾರ್ಚು ಮೂರು ತಿಂಗಳು ಒಳಗೆ ಇಷ್ಟು ಚೆನ್ನಾಗಿ ಗರ್ಭ ಬಂದಿದೆ, ಇಷ್ಟು ಚೆನ್ನಾಗಿ ಇಷ್ಟಿಷ್ಟು ಉದ್ದ ಹಿಂಗಾರ ಹೊಡಿತಾ ಇದೆ. ಅವ್ರಿಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಇಷ್ಟೋ ತನಕ ಇದ್ದರು ಗೋಪಿಕೃಷ್ಣ ಅಣ್ಣವರವರು ತರೀಕೆರೆ ಎಮ್ ಎಲ್ ಎ ಇದಾಗಿ ಕ್ಯಾಂಡಿಡೇಟ್ ಆಗು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನೋಡಿ, ಈ ಏರಿಯಾದಲ್ಲಿ ಎಲ್ಲರೂ ಬಂದು ತೋಟ ವಿಸಿಟ್ ಮಾಡ್ತಾ ಇದ್ದಾರೆ. ಸರ್, ನನಗೆ ಭಾಳ ಖುಷಿ ಆಯಿತು ಅಂತೇಳಿ ಅವ್ರ ಕೆಲಸದವರಾಗಲಿ ಅವರಾಗಲಿ they are very happy. ಈಗ ಅದೇ ಹೇಳ್ತಾಯಿದ್ರು, ಸರ್ ನಮ್ಮ ಡಾಕ್ಟ್ರು ಬಂದು ನೋಡೋದ್ರು, ನಮ್ಮ ಇವ್ರು ಬಂದು ನೋಡೋದ್ರು, ಅವ್ರು ಬಂದು ನೋಡೋದ್ರು ಅಂಥೇಳಿ, ಏನು ಮಾಡ್ತಾಯಿದ್ದೀರಾ, ಏನಾಯಿತು ಅಂಥೇಳಿ ಎಲ್ಲ ಕನ್ವರ್ಷನ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಾಗಿದೆ ಸರ್, ಎಲ್ಲ ಮರಗಳು ಹಿಂಗಾರ ತೊಗೊಂಡಿದ್ದೆ. ಈ ಸಲ ಈ ಹಿಂಗಾರ ನಿತ್ರೆ ಸಾಕು ನಮಗೆ ಒಳ್ಳೆ ಅಡಿಕೆ ಆಗುತ್ತೆ. ಇದು ಹನ್ನೆರಡು ಎಕರೆ ಬೌಂಡ್ರಿ ಇದು, ಎಲ್ಲದರಲ್ಲೂ ಒಳ್ಳೆ ಗರ್ಭ ಬಂದಿದೆ. ಇನ್ನೂ ಏನೂ ಅಲ್ಲ, ಇನ್ನು ಬರುತ್ತೆ. ಹಾಕಿ ಎರಡು ತಿಂಗಳಾಗಿದೆ, ಹೆಚ್ಚು ಕಮ್ಮಿ ಎಂಟು ಏಳು ಎಂಟು ತಿಂಗಳ ತನಕ ಇದು ಗೊಬ್ಬರ ಕೆಲಸ ಮಾಡ್ತಾ ಇರುತ್ತೆ. ಸೊ ತಮಗೂ ಎಲ್ಲ ರೈತ ಬಾಂಧವರಿಗೆ ಹೇಳೋದೇನಪ್ಪ ಅಂದರೆ, ತಾವು ಸಾವಯವ ಗೊಬ್ಬರಗಳನ್ನು ಬಳಸಿ ತಮ್ಮಲ್ಲಿರೋ ಎಕ್ಸ್ಪರ್ಟ್ ಜೊತೆ ಕೂತಿ ಯಾವ್ಯಾವ ಗೊಬ್ಬರಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ತರಿಸ್ಕೊಂಡು ಹಾಕಿ. ಗೊತ್ತಾಗಿಲ್ಲ ಅಂದರೆ ನಮಗಾರು ಕಾಂಟ್ಯಾಕ್ಟ್ ಮಾಡಿ, ಬೇಕಾಗಿರೋ ಗೊಬ್ಬರಗಳನ್ನು ಪ್ರೊವೈಡರ್ ಮಾಡಿಸ್ತೀವಿ, ಅದನ್ನು ಬಳಸ್ಕೊಳ್ಳಿ. ಇನ್ನೂ ಲೇಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಗೊಬ್ಬರ ಕೊಟ್ಟಿಲ್ಲ ಅಂದರೆ ಇನ್ಮೇಲಾದರೂ ಕೊಡಿ, ಕನ್ವರ್ಷನ್ಸ್ ಆದರೂ ಸ್ಟಾರ್ಟ್ ಆಗುತ್ತೆ. ಎಕರೆ ಕನಿಷ್ಠ ನೂರು ಕ್ವಿಂಟಲ್ ಬೆಳೆಯೋ ಥರ ಆಗಬೇಕು. ಇವ್ರ ಹತ್ರ ನಾವು ಮೊದಲೇ ಹೇಳಿದ್ದೀವಿ, ಕಾಲಾವಕಾಶ ಮೂರು ವರ್ಷ ಯಾರಿಗಾದರೂ ಕೇಳೇ ಕೇಳ್ತೀವಿ, ಮೂರು ವರ್ಷ ಜೊತೆಗೆ ಇರಬೇಕು ನೀವು, ಮಣ್ಣಿನ ಕನ್ವರ್ಷನ್ ಮಾಡೋಣ, ಗಿಡಗಳ ಕನ್ವರ್ಷನ್ ಮಾಡೋಣ, ಇಳುವರಿ ಎಲ್ಲೂ ಹೋಗಲ್ಲ ಬರುತ್ತೆ ಅಂತ. ಇವರು ಅಷ್ಟೇ ತಾಳ್ಮೆಯಿಂದ ಇದ್ದಾರೆ. ಮೊದಲನೇ ವರ್ಷದಲ್ಲೇ ಅಂದರೆ ಎರಡು ತಿಂಗಳಲ್ಲೇ ಇಷ್ಟು ಈ ಮಟ್ಟಿಗೆ ಬದಲಾವಣೆ ಆಗಿದೆ. ಸೊ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ ಇದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಾಗುತ್ತೆ. Every two two months three three ಮಂತ್ಸಿಗೆ ಗಿಡ ಚೇಂಜ್ ಆಗ್ತಾನೆ ಬರುತ್ತೆ. ನಿಮಗೆ ಇನ್ನೂ ನಾನು ಇದರ ಅಪ್ಡೇಟ್ಸ್ಗಳು ಕೊಡ್ತಾ ಹೋಗ್ತೀನಿ ನೆಕ್ಸ್ಟ್ ಆಗುವಂಥದ್ದು. ತಾವು ಅಷ್ಟೇ ಗೊಬ್ಬರ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ತಮ್ಮಲ್ಲಿರೋ ಎಕ್ಸ್ಪರ್ಟ್ಸ್ ಜೊತೆ ಕೂತು ಮಾತಾಡಿ ಬೇಕಾಗಿರೋ ಗೊಬ್ಬರಗಳನ್ನು, ರೆಫರೇಬಲ್ ಗೊಬ್ಬರಗಳನ್ನು, ಕಂಟೆಂಟ್ಸ್ಗಳನ್ನು, ಯಾವ ಕಂಟೆಂಟ್ಸ್ಗಳನ್ನ ಕೊಡ್ಕೋಬೇಕು, ಏನೇನಾಗಿದೆ ನೋಡಿಕೊಂಡು ಕೊಡಿ. ಗೊತ್ತಿಲ್ಲ ಅಂದರೆ ನಮಗಾರು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ನಂಬರ್ಸ್ಗಳು ಇದರಲ್ಲಿ ಇರುತ್ತೆ, ತಿಳ್ಕೊಳ್ಳಿ. ಹೇಳಿದ ಗೊಬ್ಬರಗಳು ಪ್ರೊವೈಡ್ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ತಾವು ಚೆನ್ನಾಗಿ ಬೆಳೀರಿ ಅಂತ ಎಲ್ಲ ರೈತರಲ್ಲೂ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.